ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ಚಾನಲ್ನ ನೋಡ್ತಾ ಇದ್ದರೆ ಸಬ್ ಸಬ್ಸ್ಕ್ರಿಪ್ಷನ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಷ್ಟೋ ಜನ ಸಬ್ಸ್ಕ್ರಿಪ್ಷನ್ ಮಾಡ್ದೇ ನೋಡ್ತಾ ಇರ್ತೀರಾ. ಸೊ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ತದನಂತರ ವಿಡಿಯೋವನ್ನು ನೋಡಲಿಕ್ಕೆ ಕಂಟಿನ್ಯೂ ಮಾಡಿ. ಆ್ಯಂಡ್ ತುಂಬ thank you guys, ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ಪ್ರೀತಿ ಪಾತ್ರರಿಗೆ ನಿಮ್ಮ ಈ ಒಂದು ವಿಡಿಯೋಸನ್ನು ಶೇರ್ ಮಾಡ್ತೀರಾ, ಲೈಕ್ ಕಮೆಂಟ್ ಮಾಡ್ತಾ ಇದ್ದೀರಾ, ಗ್ರ್ಯಾಟಿಟ್ಯೂಡನ್ನು ಹೇಳ್ತಾ ಇದ್ದೀರಾ. ಇಂಪಾರ್ಟೆಂಟ್ಲಿ ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ನಿಮ್ಮ ಸಪೋರ್ಟ್ ಪ್ರೋತ್ಸಾಹ ಇದೇ ಥರ ಇರಲಿ ಅಂತ ನಾನು ಆಶಿಸ್ತೀನಿ. ಸೊ ಗೈಸ್, ಬನ್ನಿ ಕ್ವಿಕ್ಕಾಗಿ ವಿಡಿಯೋನ ಶುರು ಮಾಡೋಣ. ಸೊ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತಂದರೆ, ಫ್ಯೂಚರ್ ಎನರ್ಜೀಸ್ ಯಾವ ಥರ ಇರುತ್ತಾ ಇದೆ ನಿಮ್ಮ ಮತ್ತು ನಿಮ್ಮ ಪರ್ಸನ್ ನಡುವೆ. ಸಿ ಯಾವುದೋ ಒಂದು ಹುಡುಗ ಅಥವಾ ಹುಡುಗಿನ ತುಂಬ ನೀವು ಇಷ್ಟಪಟ್ಟಿರ್ತೀರಾ ಆ್ಯಂಡ್ ನಿಮ್ಗೆ ಏನಾಗುತ್ತೆ, at some point of time ಎಲ್ಲನೂ ಚೆನ್ನಾಗಿ ನಡೀತಾ ಇರುತ್ತೆ. ಬಟ್ ಅಚಾನಕ್ಕಾಗಿ ಅವರು ನಿಮ್ಮನ್ನು ಇಗ್ನೋರ್ ಮಾಡೋಕ್ಕೆ ಶುರು ಮಾಡ್ತಾರೆ ಅಥವಾ ನಿಮ್ಮನ್ನು ನಿರಾಕರಿಸ್ತಾರೆ, ಅಥವಾ ನೀವು ಏನೋ ಏನು ಮೆಸೇಜಸ್ನ ಕಳಿಸ್ತೀರಾ ಅದಕ್ಕೆ ಸ್ಪಂದನೆ ಅಂತಕ್ಕಂಥದ್ದು ಸರಿಯಾಗಿ ಮಾಡ್ತಾ ಇರಲ್ಲ. ಸೊ ನಿಮ್ಗೆಲ್ಲೋ ಒಂದು ಕಡೆ ಅವರ ಒಂದು ಬಿಹೇವಿಯರಲ್ಲಿ ಏನೋ ಚೇಂಜ್ ಆಗ್ತಾ ಇದೆ, ಏನೋ ಬದಲಾವಣೆ ಆಗ್ತಾ ಇದೆ, ಯಾತಕ್ಕೋಸ್ಕರ ಆಗ್ತಾ ಇದೆ, ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದೆ, ಅದಕ್ಕೆ ಈ ವ್ಯಕ್ತಿ ಈ ಥರ ಚೇಂಜ್ ಆಗಿದ್ದಾರಾ ಅಂತಕ್ಕಂಥ ಹಲವಾರು ಪ್ರಶ್ನೆಗಳಂತಕ್ಕಂಥದ್ದು ನಿಮ್ಮ ಮೈಂಡಲ್ಲಿ ಮೂಡುತ್ತೆ. ಸೊ ಆ ಥರ ವಿಚಾರ ಏನಾದರೂ ಇದ್ದರೆ ಇವತ್ತಿನ ಟ್ಯಾರೋ ರೀಡಿಂಗ್ ಮುಖಾಂತರ ಅದನ್ನು ಸ್ಪಷ್ಟವಾಗಿ ನಾವು ತಿಳ್ಕೊಳ್ಳೋಣ. ಆ್ಯಂಡ್ ಯಾತಕ್ಕೋಸ್ಕರ ಆ ವ್ಯಕ್ತಿ ನಿಮ್ಮನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ, ಫ್ಯೂಚರಲ್ಲಿ ಅವ್ರು ಯಾವ ಥರ ಒಂದು ಎನರ್ಜೀಸ್ ಇರುತ್ತೆ ಅಂತಕ್ಕಂಥದ್ದನ್ನು ನಾವು ಇಂದಿನ ರೀಡಿಂಗ್ ಮುಖಾಂತರ ನೋಡ್ಕೊಳ್ಳೋಣ. ಸೊ ನಿಮ್ಮ ಮೈಂಡ್ ಅಂತಕ್ಕಂಥದ್ದನ್ನು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಡೀಪ್ ಬ್ರೀತಿಂಗನ್ನು ಮಾಡಿ. ತದನಂತರ ಯಾರಿಗೋಸ್ಕರ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಆ ವ್ಯಕ್ತಿಯನ್ನು ವಿಜುವಲೈಸ್ ಮಾಡ್ತಾ ನೋಡೋಣ ಯಾವ ಒಂದು ಎನರ್ಜೀಸ್ ಬರ್ತಾ ಇದೆ ಅಂತ. ಸೊ ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ, ಮತ್ತು ನಿಮ್ಮ ಪರ್ಸನ್ ಬರ್ತಾರ ವಾಪಸ್ ನಿಮ್ಮ ಲೈಫಲ್ಲಿ, ನಿಮ್ಮ ಪರ್ಸನ್ ಮತ್ತೆ ಲೈಫಲ್ಲಿ ಬರೋ ಸಾಧ್ಯತೆ ಇದೆಯಾ? ಏಂಜಲ್ಸ್ ಡಿವೈನ್ ಗೈಡ್ ಮಾಡಿ. ಓಕೆ, ಆಲ್ ರೈಟ್, ಥಿಂಕ್ ಮಾಡಿ ಆ ಒಂದು ಪರ್ಸನ್ ಬಗ್ಗೆ. ಸೊ ಯಾವ ಥರ ಒಂದು ಎನರ್ಜೀಸ್ ಇದೆ ನಿಮ್ಮ ವ್ಯಕ್ತಿಯ ಬಗ್ಗೆ. ಓಕೆ, ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ. Okay, all right guys, so ಇಷ್ಟು ಎನರ್ಜೀಸ್ ಬಂದಿದೆ. ಸಿ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಸಿ ಪೇಜ್ ಆಫ್ ಎನರ್ಜೀಸ್ ಬಂದಿರೋದ್ರಿಂದ ಸಿ ಒಂದು ಕಮ್ಯುನಿಕೇಷನ್ಗೋಸ್ಕರ ನೀವು ತುಂಬಾ ಕಾಯ್ತಾ ಇದ್ದೀರಾ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಆದರೆ ನಿಮ್ಮ ಪರ್ಸನ್ನಿನ ಒಂದು ಬಿಹೇವಿಯರ್ ಯಾವ ಥರ ಇದೆ ಅಂತಂದರೆ, ಸಿ ಅವ್ರಿಗೆ ಕೆಲವೊಮ್ಮೆ ಒಂದು ಮಗು ಥರ ಹಠ ಮಾಡೋದು ಅಥವಾ ತುಂಬಾ ಇಮ್ಮೆಚ್ಯೂರ್ ಆಗಿ ಯೋಚನೆ ಮಾಡೋದು, ಸರಿಯಾದ ನಿರ್ಧಾರ ಡಿಸಿಷನ್ ಮೇಕಿಂಗ್ ಅಂತಕ್ಕಂಥದ್ದು ಇವ್ರಿಗೆ ಬರದೇ ಇರೋ ಕಾರಣ ಅಥವಾ ಹಣಕಾಸಿನ ಒಂದು ತೊಂದರೆ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಅಂದರೆ ಹಣಕಾಸಿನಗೋಸ್ಕರ ತುಂಬಾ ಇವರು ಕಷ್ಟಪಡ್ತಾ ಇದ್ದಾರೆ, ಕಷ್ಟಪಟ್ಟು ದುಡಿತಾ ಇದ್ದಾರೆ. ಎಲ್ಲೋ ಹಸಿ ಆ ಒಂದು ಹಣಕಾಸಿನ ಫಲಿತಾಂಶ ಅಂತಕ್ಕಂಥದ್ದು ಇವ್ರಿಗೆ ಅಷ್ಟು ಈಸಿಯಾಗಿ ಸಿಗ್ತಾ ಇಲ್ಲ. ಆ ಕಾರಣದಿಂದ ತುಂಬಾ ನೊಂದಿದ್ದಾರೆ ಈ ವ್ಯಕ್ತಿ, ತುಂಬ ಹೋರಾಟ ಅಂತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ಹೋರಾಟದಲ್ಲಿ ನಿಮ್ಮನ್ನ ಮರೆಯುವಂತಹ ಒಂದು ಸಾಧ್ಯತೆ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಆ್ಯಂಡ್ ಈ ವ್ಯಕ್ತಿಯ ಅಕ್ಷರ ಬಿ ವಿ ಯು ಡಬ್ಲ್ಯೂ ಅಥವಾ ಪಿ ಜೆ ಕೆ ಹೆಚ್ ಈ ಥರ ಅಕ್ಷರದಲ್ಲಿ ಎಷ್ಟೋ ಜನಕ್ಕೆ ಈ ಒಂದು ಅಕ್ಷರದಿಂದ ನಿಮ್ಮ ಅಥವಾ ನಿಮ್ಮ ಪರ್ಸನಿನ ಹೆಸರು ಶುರುವಾಗತ್ತೆ. ಓಕೆ, ಸೊ ಒಂದು ರೀತಿ ಹೇಳಬೇಕು ಅಂತಂದರೆ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಅಂತ ಅಂದರೆ ಇವ್ರು ಏನಪ್ಪ ಅಂದರೆ ಯಾರು ಏನೇ ಆಫರ್ ಕೊಟ್ರು ಬೇಗ ನಂಬಿಡೋದು, ಸ್ನೇಹಿತರ ಮಾತನ್ನು ತುಂಬ ಬೇಗ ನಂಬಿ ಮೋಸ ಹೋಗ್ತಕ್ಕಂಥದ್ದು. ಸೊ ಇವ್ರಿಗೆ ಲಾಸ್ಟಲ್ಲಿ ರಿಯಲೈಸ್ ಆಗುತ್ತೆ, ಓಕೆ ನನ್ನ ಸ್ನೇಹಿತನೇ ನನಗೆ ಮೋಸ ಮಾಡಿದ್ದಾನೆ ಅಂತ ಆವಾಗ ಅವ್ರಿಗೆ ರಿಯಲೈಸ್ ಆಗುತ್ತೆ. ಬಟ್ ಅವಾಗ ಕಾಲ ಮಿಂಚೋಗಿರುತ್ತೆ, ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಸೊ ಈ ಥರ ಒಂದು ವಿಚಾರದಲ್ಲಿ ತುಂಬಾ ಇವರು ಸಿಕ್ಕಾಕೋತಾರೆ ಅಂತಲೇ ಹೇಳ್ಬೋದು. ಸೊ ಹಣದ ಸ್ಟೆಬಿಲಿಟಿ ಅಂದರೆ ಅವರ ಲೈಫಲ್ಲಿ ಮೇಯ್ನಾಗಿ ಬೇಕಾಗಿರೋದೇ ಹಣ. ಈ ಒಂದು ಟೈಮಲ್ಲಿ ಆ ಸ್ಟೆಬಿಲಿಟಿ ಅಂತಕ್ಕಂಥದ್ದು ಅವ್ರಿಗೆ ಸಿಗ್ತಾ ಇಲ್ಲ. ಆ್ಯಂಡ್ ಒಂದು ರೀತಿ ಹೇಳೋದಾದ್ರೆ ಸಿಕ್ಕಾಪಟ್ಟೆ ಈಗೋ ಆ್ಯಟಿಟ್ಯೂಡ್ ಇರುವಂಥ ಇವರ ಒಂದು ವ್ಯಕ್ತಿತ್ವ ಆಗಿರುತ್ತೆ. ಅಂದರೆ ಇವ್ರು ಏನು ಹೇಳಿದ್ರು ಇವ್ರದ್ದೇ ಒಂದು ರೂಲ್ಸ್ ಫಾಲೋ ಮಾಡಬೇಕು ಆ್ಯಂಡ್ ಇದೇ ಥರ ನಡ್ಕೋಬೇಕು, ಇದೇ ಥರ ಇರಬೇಕು. ಆ್ಯಂಡ್ ಕಾಲ್ ಏನಾದರೂ ನೀವು ಪಿಕ್ ಮಾಡಿಲ್ಲ ಅಂದರೆ ಯಾಕೆ ಏನು ಅಂತ ಒಂದು ಅನುಮಾನ ಅಂತಕ್ಕಂಥದ್ದು ಜಾಸ್ತಿ ಪಡುವಂಥದ್ದು. ಸೊ ಈ ಥರ ಒಂದು ಸಿಚುವೇಶನ್ಸ್ನ ನೀವು ತುಂಬಾ ಫೇಸ್ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ ಕೂಡ. ಆದ್ರೂ ಎಲ್ಲೋ ಒಂದು ಕಡೆ ನಿಮ್ಮ ನಿಮ್ಮ ಒಂದು ಕಂಟ್ರೋಲ್ ಏನು ಮಾಡ್ತೀರಾ, ಓಕೆ ಫೈನ್ ಇರಲಿ ಬಿಡು ಪರವಾಗಿಲ್ಲ ನಮ್ಮವರೇ ತಾನೇ ಅನ್ನೋ ಒಂದು ಆ ಒಂದು ಮಮಕಾರದಿಂದ ನೀವು ಅವರನ್ನು ಕ್ಷಮಿಸಿ ಮುಂದಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಬಿಟ್ಟರೆ ಆ ವ್ಯಕ್ತಿಯ ಕಡೆಯಿಂದ ಯಾವುದೇ ರೀತಿ ಒಂದು ಅಡ್ಜಸ್ಟ್ಮೆಂಟ್ ಅಥವಾ ಕಾಂಪ್ರಮೈಸ್ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಿಲ್ಲ. ಆ್ಯಂಡ್ ಎಷ್ಟೋ ಸರಿ ನಿಮಗೂ ಸಹ ಒಂದು ರೀತಿ ಹೇಳ್ಬೇಕಂದ್ರೆ ಒಂದು ಡಿಪ್ರೆಷನ್ಗೆ ಹೋಗಿರ್ತಕ್ಕಂಥ ಒಂದು ಅನುಭವ ಸಹ ಆಗಿದೆ. ಎಷ್ಟೋ ಜನ ಪಾಪ ಡಿಪ್ರೆಷನಲ್ಲಿ ಸಹ ಇಲ್ಲಿ ಇರೋರು ನೋಡ್ತಾ ಇದ್ದೀರಾ ಕೂಡ. ಹ್ಮ್ ಎಲ್ಲೋ ಒಂದು ರೀತಿ ಸಿ ಥರ್ಡ್ I ಚಕ್ರನೂ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಎಲ್ಲೋ ಒಂದು ದಾರಿ ಅಂತಕ್ಕಂಥದ್ದು ಕಾಣಿಸ್ತಾ ಇಲ್ಲ. ಲೈಕ್ ಯಾರೂ ನಿಮ್ಮ ಜೊತೆ ಬರ್ತಾ ಇಲ್ಲ ಅಥವಾ ಸಮಾಧಾನ ಮಾಡೋಕ್ಕಾಗಿರ್ಬೋದು, ಒಂಥರ ಒಂಟಿತನ, ಒಂದು ಲೋನ್ಲಿನೆಸ್ ಅಂತಕ್ಕಂಥದ್ದು ಇಲ್ಲಿ ತುಂಬಾ ಕಾಡ್ತಾ ಇರ್ತವೆ. ತುಂಬ ಡಿಪ್ರೆಷನ್ ಓರಿಯೆಂಟೆಡ್ ಕಾರ್ಡ್ ಅಂತಾನೂ ಸಹ ಇದು ಹೇಳಬಹುದು. ಓಕೆ.
ಆ್ಯಂಡ್ ಇವ್ರಿಗೆ ಏನಪ್ಪ ಅಂದರೆ ಲೈಫಲ್ಲಿ ಡೆಸಿಷನ್ ಮಾಡೋದಕ್ಕೆ ಬಹಳ ಬಹಳ ಕಷ್ಟ ಆಗಿದೆ. ಕೆಲವೊಮ್ಮೆ ನಾನು ಹೇಳ್ದಂಗೆ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಅಲ್ಲಿ ಲಾಸ್ ಆಗುತ್ತೆ, ಮತ್ತೆ ಆ ಸಾಲ ತೀರಿಸೋದಕ್ಕೆ ಮತ್ತೆ ಇನ್ನೊಂದು ಕಡೆ ಸಾಲ ಮಾಡ್ತಕ್ಕಂಥದ್ದು. ಸೊ ಈ ಥರ ಒಂದು ಬ್ಯಾಲೆನ್ಸ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದಾರೆ. ಆ್ಯಂಡ್ ಇದರಲ್ಲೇ ಅವರ ಲೈಫ್ ಹೋಗ್ತಾ ಇದೆ. ಬಿಟ್ಟರೆ ಇವ್ರಿಗೆ ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಒಂದು ಪ್ರೀತಿಯ ವಿಚಾರದ ಬಗ್ಗೆ ಆಗಲಿ ಅಷ್ಟು ಕಾಳಜಿ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಿಲ್ಲ. ಅಂದರೆ ಸಿ ಒಂಥರ ಇದು ಹೇಗಪ್ಪ ಅಂದರೆ ಹಣದ ಹಿಂದೆ ಓಡ್ತಾ ಇದ್ದಾರೆ ಇವರು. ಓಕೆ, ಸೊ ನಿಮಗೂ ಗೊತ್ತಿದೆ, ಹಣದ ಹಿಂದೆ ಓಡಿದಷ್ಟು ಹಣ ಇವರಿಂದ ದೂರ ಓಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದನ್ನು ಇವರು ಅರ್ಥ ಮಾಡ್ಕೋಬೇಕಾಗುತ್ತೆ. ಸರಿಯಾದ ದಾರಿನಲ್ಲಿ ಅಥವಾ ಇವರ ಲೈಫಲ್ಲಿ ಏನಿದೆ ಅದರಲ್ಲೇ ನಾನು ಸಂತೃಪ್ತನಾಗಿದ್ದೀನಿ ಅಥವಾ ಸಂತೃಪ್ತಳಾಗಿದ್ದೀನಿ ಅನ್ನೋ ಒಂದು ತೃಪ್ತಿಯ ಭಾವ ಅಂತಕ್ಕಂಥದ್ದು ಇವರಲ್ಲಿ ಮೊದಲು ಬೆಳಿಬೇಕು. ಸೊ because ಇವರು ಕಷ್ಟಪಡ್ತಿದ್ದಾರೆ, ಒಂದೊಂದು ರೂಪಾಯಿಗೂ ಕಷ್ಟಪಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ, ಸಾಲ ತೀರ್ಸೋಕ್ಕೂ ಸಹ ತುಂಬಾ ಟ್ರೈ ಮಾಡ್ತಿದ್ದಾರೆ. ಆದರೆ ಇವ್ರು ಯಾವ ಥರ ದುಡಿತಾ ಇದ್ದಾರೆ ಅಂತಂದರೆ, ದುಡಿಯೋದನ್ನು ಬಿಟ್ಟರೆ ಬೇರೆ ಲೈಫೇ ಇಲ್ವೇನೋ ಅನ್ನೋ ಥರ ಇವರು ತುಂಬ ಬ್ಯುಸಿ ಆಗಿದ್ದಾರೆ. ಅವರ ಒಂದು ಏನೋ ಪ್ರೊಫೆಷ್ನಲ್ ಲೈಫಲ್ಲಿ, ಬಿಸ್ನೆಸ್ಸಲ್ಲಿ ತುಂಬಾ ಬ್ಯುಸಿ ಆಗಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದರೆ ಅವರ ಪರ್ಸ್ನಲ್ ಲೈಫ್ ಇದೆ, ನಾನು ಬದುಕಿದ್ದೀನಿ, ನಾನು ಉಸಿರಾಡ್ತಾ ಇದ್ದೀನಿ ಅನ್ನೋದು ಸಹ ಮರ್ತೋಗೋ ಅಷ್ಟು ಅವರು ಬ್ಯುಸಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಅವರ ಲೈಫಲ್ಲಿ ಅಷ್ಟೇ ಪ್ರಾಬ್ಲಮ್ಸ್ ಕೂಡ ಇದೆ. ಎಷ್ಟರ ಮಟ್ಟಿಗೆ ಅಂತಲೇ ನೀವು ನೋಡ್ಬೋದು, ಅವ್ರು ತನ್ನನ್ನು ತಾನು ಲೆಕ್ಕಿಸದೆ ತನ್ನನ್ನು ತಾನು ಲೆಕ್ಕಿಸದೆ ಅಷ್ಟು ಪರಿಶ್ರಮವನ್ನು ಪಡ್ತಾ ಇದ್ದಾರೆ. ಆ್ಯಂಡ್ ಏನೇ ಒಂದು ಕೆಲಸವನ್ನು ಶುರು ಮಾಡೋಕ್ಕೆ ಹೋದ್ರೂ ತುಂಬ ಅಬ್ಸ್ಟೆಕಲ್ಸ್ ಅಂತಕ್ಕಂಥದ್ದು ಎದುರಾಗುತ್ತೆ. ಅದರಿಂದಾನೇ ಅವ್ರಿಗೆ ಒಂಥರ ಮೂಡ್ ಆಫ್ ಆಗಿಬಿಡುತ್ತೆ. ಸೊ ಆ ಒಂದು ಕೋಪ ಅಥವಾ ಆ ಒಂದು ಫ್ರಸ್ಟ್ರೇಷನ್ ಅಂತಕ್ಕಂಥದ್ದು ನಿಮ್ಮ ಮೇಲೆ ತೋರಿಸ್ಕೊಂಡಾಗ ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಸಹ ಇದು ಬಿರುಕನ್ನು ಬೀಳ್ತಕ್ಕಂಥದ್ದು. ಓಕೆ, ಆ್ಯಂಡ್ ನಾನು ಹೇಳ್ದಂಗೆ ಎಗೇನ್ ಇನ್ಸೆಕ್ಯೂರಿಟೀಸ್ ಅಂತಕ್ಕಂಥದ್ದು ತುಂಬಾ ಇದೆ. ಆ್ಯಂಡ್ ತುಂಬ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಇದೇ ಥರ ನಾನು ಆಲ್ರೆಡಿ ಹೇಳಿದೆ ನಿಮಗೆ, ತುಂಬ ಡಾಮಿನೇಟಿಂಗ್ ಇದ್ದಾರೆ ಈ ಪರ್ಸನ್ನು ಅಂತ ಅಂದ್ಬಿಟ್ಟು, ಹೀಗೇ ಇರಬೇಕು, ಇದೇ ಥರನೇ ಇರಬೇಕು ಅನ್ನೋ ಒಂದು ಏನೋ ಆ ಒಂದು ಏನಂತ ಹಿಡಿತ ಅಂತಕ್ಕಂಥದ್ದು ಜಾಸ್ತಿ ಇದೆ. ಅದು ಪ್ರೀತಿ ವಿಚಾರದಲ್ಲೇ ಆಗಿರಲಿ, ಹಣಕಾಸಿನ ವಿಚಾರದಲ್ಲೇ ಆಗಿರಲಿ, ಓವರಾಗಿ ಮಾಡೋದ್ರಿಂದ ಓವರ್ ಕಂಟ್ರೋಲಿಂಗ್, ಒಬ್ಸೆಷನ್, ಒಂಥರ ಅಡಿಕ್ಷನ್ ಅಂತಲೂ ಹೇಳ್ಬೋದು. ಹಣದ ಅಡಿಕ್ಷನ್ ಆಗಿರ್ಬೋದು, ಅಥವಾ ಪ್ರೀತಿ ಮೇಲಿದ್ರೆ ಪ್ರೀತಿ ಮೇಲೆ ಅಡಿಕ್ಷನ್ ಅಂತಕ್ಕಂಥದ್ದಾಗಿರ್ಬೋದು. ಸೊ ಈ ಥರ ಬಹಳ ನೋಡ್ತೀವಿ. ಬಟ್ ಎಸ್, ಫ್ಯೂಚರಲ್ಲಿ ನೋಡೋದಾದ್ರೆ ಒಂದು ಕ್ಲಾರಿಟಿ ಅಂತಕ್ಕಂಥದ್ದು ಖಂಡಿತ ಈ ವ್ಯಕ್ತಿ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಅಂತಲೇ ಹೇಳಬಹುದು. ಸೊ ನಿಮ್ಮ ಏನು ಡೌಟ್ಸ್ ಇದೆ, ನಿಮ್ಮ ಒಂದು ಅನುಮಾನಗಳು ಅಥವಾ ಕನ್ಫ್ಯೂಷನ್ಸ್ ಏನಿದೆ, ಅದಕ್ಕೆ ನಿಮಗೆ ಒಂದು ಕ್ಲಾರಿಟಿಯನ್ನು ಇವರು ಕೊಡ್ತಾರೆ.
ಸೊ ಏಂಜಲ್ಸ್ ಕಡೆಯಿಂದ ಗೈಡೆನ್ಸನ್ನು ನೋಡೋಣ ಈ ಒಂದು ವಿಚಾರವಾಗಿ. ಓಕೆ, ಸೊ ಪೀಸ್ಫುಲ್ ರೆಸಲ್ಯೂಷನ್ ಅಂತ ಹೇಳ್ತಾ ಇದ್ದಾರೆ. It's a yes card, yes ಅಂತ ಹೇಳ್ತಾ ಇದ್ದಾರೆ angels. And choose a new direction. So angels ಪ್ರಕಾರ ನಾನು ಹೇಳ್ದೆ ಇಲ್ಲಿ ಕ್ಲಾರಿಟಿ ಅಂತಕ್ಕಂಥದ್ದು ಕೊಡ್ತಾ ಇದ್ದಾರೆ. ಬಟ್ ತುಂಬಾ ನಾನು ಹೇಳ್ದಂಗೆ ಕಷ್ಟಕರವಾದ ಒಂದು ಜರ್ನಿಯನ್ನು ಇವರು ಅನುಭವಿಸ್ತಾ ಇದ್ದಾರೆ. ಆ ಜರ್ನಿಯ ಒಂದು ಕೊನೆಯಲ್ಲಿ ನಿಮಗೆ ಪ್ಲಸ್ ಅವ್ರಿಗೂ ಸಹ ಜೀವನದ ಬಗ್ಗೆ ಕ್ಲಾರಿಟಿ ಸಿಗುತ್ತೆ, ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ಅದನ್ನು ಏಂಜಲ್ಸ್ ಸಹ ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಎಸ್, ಪೀಸ್ಫುಲ್ ರೆಸಲ್ಯೂಷನ್ ಆಗುತ್ತೆ, ಕ್ಲಾರಿಟಿ ಸಿಗುತ್ತೆ, ಎಸ್ ಅಂತ ಹೇಳ್ತಾ ಇದ್ದಾರೆ. ಹೊಸ ದಾರಿಯನ್ನು ಹುಡುಕ್ಬೇಕಾಗತ್ತೆ ಅಂತಲೂ ಹೇಳ್ತಿದ್ದಾರೆ. ನಾನು ಹೇಳ್ದಂಗೆ ಇವ್ರೇನು ಕಷ್ಟಪಡ್ತಾ ಇದ್ದಾರೆ ಅದು ಒಂದು ಧರ್ಮದ ಒಂದು ಮಾರ್ಗವಾಗಿ ಕಷ್ಟಪಟ್ಟರೆ ಅತ್ಯುತ್ತಮವಾದ ಫಲ ಅಂತಕ್ಕಂಥದ್ದು ಇವ್ರಿಗೆ ಖಂಡಿತ ಪ್ರಾಪ್ತಿ ಆಗತ್ತೆ. ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ. ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. And thank you so much ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ, ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು. ಆ್ಯಂಡ್ ಎಸ್, ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ನ ಅವಶ್ಯಕತೆ ಇದೆ, ನಾನು ಹೇಳ್ದಂಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ನೀವು ಖಂಡಿತ ಅಪ್ರೋಚ್ ಮಾಡ್ಬೋದು. Thank you so much. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.